ದಿನಗಳಲ್ಲಿ ಸ್ವಲ್ಪ ಹಳ್ಳಿಗಳ ಮೇಲೆ ಸ್ವಲ್ಪ, ಯಾಕೆಂದರೆ ಎರಡು ದೊಡ್ಡ ಇಲಾಖೆ ಇವತ್ತು ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಬೇಕು, ಜನತೆ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಲವಾರು ನಮ್ಮ ಎರಡು ಇಲಾಖೆಗಳಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಸೆಕ್ಟರ್ನ ಪ್ಲ್ಯಾಂಟ್ಗಳೇನಿದ್ದಾವೆ ಮುಚ್ಚತಕ್ಕಂಥ ಪರಿಸ್ಥಿತಿಗಳಲ್ಲೂ ಇದ್ದಾವೆ. 1958-60ರಲ್ಲಿ ಮೈಸೂರು ಮಹಾರಾಜರು ಏನೋ ಒಂದು ಅವರ ಒಂದು ದೂರದೃಷ್ಟಿ ಇತ್ತು. ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ HMT factory ಇತ್ತು, ಅಲ್ಲಿಂದ ನಮ್ಮ VISL ಇತ್ತು. ಇವೆಲ್ಲ ಕಾರ್ಖಾನೆಗಳು ಮುಚ್ಚತಕ್ಕಂಥ ಒಂದು ಪರಿಸ್ಥಿತಿ ಏನಿದೆ ಅದು ಎಲ್ಲದಕ್ಕೂ ಒಂದು ಹೊಸ ಮರುಜೀವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸಗಳಾಗಬೇಕಾಗಿದೆ. ಅದರಿಂದ ಸ್ವಲ್ಪ ಸಮಯದ ಅಭಾವ, ಅದೆಲ್ಲವನ್ನು ಇವತ್ತು ಮೊದಲು ಅವೆಲ್ಲ ಸರಿ ಮಾಡಿದ್ರೆ ಒಂದು ಕಾಲದಲ್ಲಿ HMTನಲ್ಲಿ 8,000 ಉದ್ಯೋಗ ಮಾಡ್ತಾ ಇದ್ದಂಥ ನಮ್ಮ ಬೆಂಗಳೂರು ನಗರದ ನಾಗರಿಕರಿದ್ದರು. 8,000 ಜನ ಉದ್ಯೋಗ ವ್ಯವಸ್ಥೆ ಇತ್ತಲ್ಲಿ. ಇವತ್ತು 100-120 ಜನ ಇದ್ದಾರೆ. ಇದೇ ಪರಿಸ್ಥಿತಿ. ಇದೆಲ್ಲವನ್ನು ಸರಿಪಡಿಸ್ಲಿಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತೀನಿ.
ಸರ್,
ಅಧಿಕಾರಿಗಳು ಬರದಂತೆ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರಿ ಸರ್, ಯಾರು ಸರ್, ಯಾರು ಸೂಚನೆ ಕೊಟ್ಟಿದ್ದಾರೆ?
ಅದು ಸರ್ಕಾರದಲ್ಲಿ ನಿನ್ನೆ ದಿನ ಒಂದು ಸುತ್ತೋಲೆ ಹೊರಡಿಸ್ಕೊಂಡಿದ್ದಾರೆ.
ಸುತ್ತೋಲೆನೇ ಹೊಡ್ಸ್ಯಾರ ಸರ್?
ಸುತ್ತೋಲೆ ನಿನ್ನೆ ಕ್ಯಾಬಿನೆಟ್ನಲ್ಲೇ ತೀರ್ಮಾನ ಮಾಡಿಸ್ಕೊಂಡಿದ್ದಾರೆ, ಅಧಿಕಾರಿಗಳು ಯಾರೂ ಹೋಗಬಾರದು ಅಂತೇಳಿ. ಅದು ಮುಖ್ಯಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಮಾತ್ರ ಜನತಾ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ, ಅಧಿಕಾರಿಗಳು ಕರ್ಕೊಂಡು ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅಧಿಕಾರಿಗಳಿಗೂ ಸ್ಪಷ್ಟವಾದ ಸೂಚನೆ ಕೊಟ್ಟುಬಿಟ್ಟಿದ್ದಾರೆ. ನಾನು ಅಧಿಕಾರಿಗಳನ್ನ ದೂರಲ್ಲ, ಇಲ್ಲಿ ಸರ್ಕಾರ ಯಾವ ರೀತಿ ನಡ್ಕೋತಾ ಇದ್ದಾರೆ. ನಾನು ಒಂದು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಉಪಮುಖ್ಯಮಂತ್ರಿಗೆ ಹೇಳ್ತೇನೆ, ಪಕ್ಕದ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ನಾನೇನು ಶಾಸಕನಿದ್ದೆ, ಅಲ್ಲಿ ಯಾವ ರೀತಿ ನಡ್ಕೊಂಡ್ರಿ ಕಳೆದ 3 ತಿಂಗಳು ಚುನಾವಣೆಗೆ ನೀವು ಹೋಗೋದಕ್ಕಿಂತ 2 ತಿಂಗಳ ಮುಂಚೆ ಅಲ್ಲಿಯ ಲೋಕಸಭಾ ಸದಸ್ಯ ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಎಲ್ಲ ಅಧಿಕಾರಿಗಳನ್ನು ಜೊತೆಯಲ್ಲಿ ಬರಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿ ಸುತ್ತಿಸ್ತಕ್ಕಂಥ ಕೆಲಸ ಏನು ಮಾಡಿದ್ರು ಚುನಾವಣೆಗಿಂತ ಮುಂಚೆ ಗ್ರಾಮ ಪಂಚಾಯಿತಿಯವರು ಕಾರ್ಯಕ್ರಮ ಹಾಕಿ ಯಾವ ರೀತಿ ನಡ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಮೀಟಿಂಗ್ ಮಾಡ್ತಾರೆ, ದಿಶಾ ಮೀಟಿಂಗ್ ಅಲ್ಲ ಅದು, ಉಸ್ತುವಾರಿ ಸಚಿವರು ಮಾಡ್ತಕ್ಕಂಥ ಮೀಟಿಂಗ್ ಮಾಡ್ತಾರೆ. ಅದಕ್ಕೆ ಯಾರು ಅಧಿಕಾರ ಕೊಟ್ಟವರು, ಅದರಲ್ಲಿ ಯಾವ ರೂಲ್ಸಲ್ಲಿ ಕೊಟ್ಟರು ಅವತ್ತು?
ಅಂದ್ರೆ ಭಯನ ಸರ್?
ಇವತ್ತು ಕೇಂದ್ರದ ಒಬ್ಬ ಮಂತ್ರಿ, ನಾನು ಲೋಕಸಭಾ ಸದಸ್ಯನಷ್ಟೇ ಅಲ್ಲ, ಜಿಲ್ಲೆಯ ಜನತೆ ನನಗೆ ಆಶೀರ್ವಾದ ಮಾಡಿರೋದು ಒಂದು ಭಾಗ. ಇವತ್ತು ದೇಶದಲ್ಲಿ ಒಬ್ಬ ಮಂತ್ರಿಯಾಗಿ ಜಿಲ್ಲೆಗೆ ಜನರ ಅಹವಾಲು ಕೇಳಲಿಕ್ಕೆ ಬಂದಾಗ ಈಗ ಇವತ್ತು ಹೊಸ ರೀತಿಯ ನಿಯಮಾವಳಿಗಳು ಅಂತ ಹೇಳಿ ನಿನ್ನೆ ದಿನ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿಸಿ ಇವತ್ತು ಇದನ್ನು ಸ್ಕಟ್ಲು ಮಾಡಬೇಕು ಅಂತ ಏನಿದ್ದಾರೆ, ಇದರಿಂದ ಅವ್ರಿಗೇನೋ ದೊರಕಲ್ಲ.
ಅಂದ್ರೆ ಭಯನ ಸರ್ ಜನತಾ ದರ್ಶನ ಕಂಡ್ರೆ ಅವರು.
ಅದು ಅವರ ಅಭಿಪ್ರಾಯಗಳೇನಿದೆ ಗೊತ್ತಿಲ್ಲ. ನನ್ನ ಡ್ಯೂಟಿ ನಾನೇನು ಮಾಡಬೇಕು ನಾನು ಮಾಡ್ತೀನಿ.
ಸರ್, ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ DCM, Channapatna ಅಭಿವೃದ್ಧಿ ಆಗಿರಲಿಲ್ಲ, ಇಷ್ಟು ದಿನ ಅಭಿವೃದ್ಧಿ ಆಗಿಲ್ಲ, ಇಷ್ಟು ದಿನ ಖಾಲಿ ಇರಲಿಲ್ಲ, ಈ ಖಾಲಿ ಇದೆ, ಹೀಗಾಗಿ ಬಂದು ನಾವು ಜನಸ್ಪಂದನ ಮಾಡ್ತಾ ಇದೀವಿ ಅನ್ನೋಂಥದ್ದು ಕೂಡ ಹೇಳಿದ್ದಾರೆ ಸರ್.
ಅಂದ್ರೆ ಈಗ ಆಯ್ತಲ್ಲ, 10 ದಿವಸ ಆಯ್ತಲ್ಲ ನೋಡಲ್ಲಿ ಕೆಳಗಡೆ ಇದ್ಬಿತ್ತು. 10 ದಿನ ಆಯ್ತಲ್ಲ ಹೋಗಿ 10 ದಿನ 15 ದಿವಸ ಟೂರ್ ಮಾಡಿದ್ರಲ್ವಾ, ಅವ್ರಿಗೆ ಏನೇನು ಅಹವಾಲು ಸಿಕ್ತು, ಏನೇನು ಅಭಿವೃದ್ಧಿಗೆ ಈಗ ಚಾಲನೆ ಕೊಡ್ತಾ ಇದ್ದಾರೆ. ನೆನ್ನೆ ಹೇಳಿಕೆ ಕೊಟ್ಟಿರೋದು ನೋಡಿದ್ದೇನೆ, ಯಾವುದೋ ಸತ್ಯಗಾಲದಂತೆ, ಮತ್ತು ಅಲ್ಲಿಂದ ಮತ್ತಿನ್ನೊಂದು ಕಣ್ಣುವಾಗೆ ಯಾವುದೋ ಒಂದು ಕಾರ್ಯಕ್ರಮವಂತೆ ನೀರಾವರಿ ಇಲಾಖೆ ಹೇಳಿದ್ದಾರೆ. ಅದು ನನ್ನ ಕಾಲದಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗ ಆರ್ಥಿಕ ಸಚಿವನಾಗಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಚನ್ನಪಟ್ಟಣದ ಎಲ್ಲ ಹಳ್ಳಿಗಳಿಗೆ 100ಕ್ಕೆ 90 ಭಾಗ ರಸ್ತೆ ಕೆಲಸ ಎಲ್ಲ ಆಗೋಗಿದೆ. ಸ್ಕೂಲ್ ಕಟ್ಟಡದ ಕೆಲಸ ಮಾಡಿದ್ದೇವೆ. ಚನ್ನಪಟ್ಟಣದ ನಗರ ಪ್ರದೇಶದಲ್ಲಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದೇವೆ. ಮನೆ ಕೊಡಲಿಲ್ಲ ಅಂತಕ್ಕಂಥದ್ದು ಒಂದು ದೂರ ಏನು ಹೇಳ್ತಾರೆ, ಅದಕ್ಕೆ ಕಾರಣ ಯಾರು? ಸರ್ಕಾರ. ನಾನು ಮನೆ ಕೊಡೋಕ್ಕಾಗತ್ತಾ? ಇಲ್ಲ ನಾನು ಸೈಟ್ ಹಂಚೋಕ್ಕಾಗತ್ತಾ? ಸರ್ಕಾರ ಎಷ್ಟು ಮನೆಗಳನ್ನು ಅಲಾಟ್ ಮಾಡ್ತಾರೆ ಯಾವ್ಯಾವ ತಾಲೂಕಿಗೆ, ಸರ್ಕಾರದ ಕೈಲಿರೋದು. ಯಾತಕ್ಕೆ ಕೊಡಲಿಲ್ಲ ನೀವು ಕಳೆದ 8-10 ವರ್ಷ? ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಸುಮಾರು 28,000 ಕೋಟಿ ರೂಪಾಯಿಗಳ ಇವತ್ತು ಮನೆಗಳನ್ನು ಕಟ್ಕೊಳ್ಳಿಕ್ಕೆ ಅಂತೇಳಿ ಘೋಷಣೆ ಮಾಡಿ ಅದರ ಒಂದು ಒತ್ತಡ ಏನಿತ್ತು, ಮುಂದೆ ಬಂದಂಥ ಸರ್ಕಾರಗಳು ಮನೆ ಕೊಡಲಿಕ್ಕೆ ಆಗಲಿಲ್ಲ. ಹಿಂದೆ ಇದ್ದ ಈಗ ಕಳೆದ ಒಂದು ವರ್ಷದಲ್ಲಿ ಇದೇ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಯಾವ್ಯಾವ ತಾಲೂಕಿಗೆ ಎಷ್ಟು ಮನೆ ರಿಲೀಸ್ ಮಾಡಿದ್ರು, ಯಾವ್ಯಾವ ಕೋಟಾದಲ್ಲಿ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ ಜನಕ್ಕೆ. ಈಗ ಅದೇನೋ ಸೈಟ್ ಹುಡುಕ್ತಾವ್ರಂತೆ, ಹೊಸದಾಗಿ ಸೈಟ್ ಹುಡುಕಿ ಏನೋ ನಿವೇಶನ ಕೊಡ್ತಾರಂತೆ. ನೋಡೋಣ ಅದು ಏನು ಮಾಡ್ತಾರೆ ನೋಡೋಣ.
ಸರ್,
ಸರ್, ಮೂಡ ಬ್ಲಾಸ್ಟ್.
ರಾಮನಗರ ಸೇರಿಸ್ತೀನಿ ಅಂದ್ರು, ಈ ಚನ್ನಪಟ್ಟಣ ಬೆಂಗಳೂರಿಗೆ ಸೇರಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಎಲ್ಲಿಗೆ ಸೇರಿಸಿದ್ರು ರಾಮನಗರ ರಾಮನಗರವೇ, ಚನ್ನಪಟ್ಟಣ ಚನ್ನಪಟ್ಟಣವೇ.
ಟ್ರಯಲ್ ಬಸ್ ಬಗ್ಗೆ.